ಸ್ನೇಹಿತರೆ, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾಗೆ ಸೋಲು ಎದುರಾದರೂ ಒಬ್ಬ ಆಟಗಾರ ಮಾತ್ರ ಎಲ್ಲರ ಗಮನ ಸೆಳೆದರು, ಅದು KL Rahul. ಮೂರು ಪಂದ್ಯಗಳ ಸರಣಿಯಲ್ಲಿ ಈಗ 1-1 ಸಮಬಲ. ಎಲ್ಲರ ಕಣ್ಣುಗಳು ರೋಹಿತ್ ಮತ್ತು ವಿರಾಟ್ ಮೇಲಿದ್ದಾಗ ಜವಾಬ್ದಾರಿಯನ್ನು ಹೆಗಲ ಮೇಲೆ ಎತ್ತಿಕೊಂಡವರು ರಾಹುಲ್. ಇನ್ನು ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಭಾರತಕ್ಕೆ ಆರಂಭದಲ್ಲೇ ಆಘಾತಗಳ ಮೇಲೆ ಆಘಾತ. ಒಂದೊಂದಾಗಿ ವಿಕೆಟ್ಗಳು ಬೀಳುತ್ತಿದ್ದಂತೆಯೇ ಕ್ರೀಸ್ನಲ್ಲಿ ನಿಂತು ತಂಡವನ್ನು ಕಾಪಾಡಿದವರು KL Rahul. ಶಾಂತ, ಕ್ಲಾಸಿ ಆಟದ ಮೂಲಕ ಅವರು ತಮ್ಮ ಏಕದಿನ ಕರಿಯರ್ನ 8ನೇ ಶತಕವನ್ನು ಪೂರೈಸಿದರು. ಸ್ನೇಹಿತರೆ, ಇದರ ಜೊತೆಗೆ ರಾಹುಲ್ ಒಂದು ಅಪರೂಪದ ದಾಖಲೆಗೂ ಸಹಿ ಹಾಕಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಮೂರು ಫಾರ್ಮ್ಯಾಟ್ಗಳಲ್ಲಿ 1ರಿಂದ 6ನೇ ಕ್ರಮಾಂಕದವರೆಗೆ ಶತಕ ಬಾರಿಸಿದ ಏಕೈಕ ಬ್ಯಾಟ್ಸ್ಮನ್ ಅವರು. ಇನ್ನು ಅವಕಾಶ ಬಂದಾಗ ಯಾವ ಸ್ಥಾನವಾದರೂ, ಯಾವ ಫಾರ್ಮ್ಯಾಟ್ ಆದರೂ ರನ್ ಮಾಡುವ ಹಸಿವು, ತಂಡದ ಮೇಲಿನ ಸಮರ್ಪಣೆ ರಾಹುಲ್ರನ್ನು ವಿಭಿನ್ನವಾಗಿಸುತ್ತದೆ. ಸೋಲು ಬಂದರೂ ಈ ಪಂದ್ಯದಲ್ಲಿ ಗೆದ್ದದ್ದು KL Rahul ಅವರ ಕ್ಲಾಸ್. ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.